ನಮಸ್ತೆ, ಎಸ್ ಸರ್ಕಾರ ನ್ಯೂಸ್ ವಾಹಿನಿಗೆ ಸ್ವಾಗತ. ಬಿಟ್ಟಿ ಭಾಗ್ಯಗಳ ನಿರ್ವಹಣೆಗಾಗಿ ಕಾಂಗ್ರೆಸ್ ಸರ್ಕಾರ ಅಮಾಯಕರ ಮೇಲೆ ಏರಿಕೆ ಭಾಗ್ಯ ಎನ್ನುವ ಗದ ಪ್ರಹಾರ ಮಾಡ್ತಾ ಇರೋದು ಎಷ್ಟರ ಮಟ್ಟಿಗೆ ಸರಿ? ಇವರುಗಳು ರಾಜ್ಯದ ಮೇಲೆ ಮಾಡ್ತಾ ಇರುವ ಈ ಸಾಲದ ಹೊರೆಯನ್ನ ತೀರಿಸುವವರು ನಾವೇ. ಇಂತಹ ಸರ್ಕಾರ ನಮಗೆ ಬೇಕಾ ಎಂದು ಬಿಜೆಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪಿ ರಾಜೀವ್ ಸರ್ಕಾರದ ವಿರುದ್ಧ ವಾಗ್ದಾಳಿ ಮಾಡಿದ್ದಾರೆ. ರಾಯಭಾಗ ತಾಲೂಕಿನ ಆಲಕನೂರ ಗ್ರಾಮದ ಅವರ ಗೃಹ ಕಚೇರಿಯಲ್ಲಿ ಜರುಗಿದ ಬಿಜೆಪಿ ಕಾರ್ಯಕರ್ತರ ಸಂಘಟನಾ ಪರ್ವ ಕಾರ್ಯಕ್ರಮದಲ್ಲಿ ಭಾಗವಾಗಿ ಮಾತನಾಡಿದರು. ಕುಡಚಿ ಮಂಡಲದ ಅಧ್ಯಕ್ಷರ ಆಯ್ಕೆ ಪ್ರಕ್ರಿಯೆ ನಡೆಯಿತು. ಜಿಲ್ಲಾ ಚುನಾವಣಾ ಅಧಿಕಾರಿಗಳಾಗಿ ಅಭಯ್ ಮಾನ್ವಿ ರವರು ಭಾಗವಹಿಸಿ ಅಧ್ಯಕ್ಷರ ನಾಮಪತ್ರ ಸ್ವೀಕಾರ ಮಾಡಿದರು. ನಂತರ ನೂತನ ಮಂಡಲ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾದ ಶ್ರೀಧರ ಮೂಡಲಗಿ ಅವರನ್ನ ನೂತನ ಅಧ್ಯಕ್ಷರನ್ನಾಗಿ ಘೋಷಣೆ ಮಾಡಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಕರ್ನಾಟಕ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಆದ ಪಿ ರಾಜೀವ್, ಚಿಕ್ಕೋಡಿ ಜಿಲ್ಲಾಧ್ಯಕ್ಷರು ಆದ ಸತೀಶ್ ಅಪ್ಪಾಜಿಗೋಳ ಹಾಗೂ ಸಂಘಟನಾ ಪರ್ವದ ಸಹ ಸಂಚಾಲಕರು ಆದ ಸಂಜು ಪಾಟೀಲ್ ಅವರು ಹಾಗೂ ಪಕ್ಷದ ಪದಾಧಿಕಾರಿಗಳು, ಕಾರ್ಯಕರ್ತರು ಉಪಸ್ಥಿತರಿದ್ದರು. ಚಿದಾನಂದ ಐಹೊಳೆ, ಎಸ್ ಸರ್ಕಾರ ನ್ಯೂಸ್.
ಸಂಪ್ರಸಮ, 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 ಸಂಪ್ರಸಮ. ಈಗ ರಾಜ್ಯಕ್ಕೆ ಈ ಪದ ನಾನು ಇಂಟ್ರಡ್ಯೂಸ್ ಮಾಡ್ತಾ ಇದ್ದೀನಿ. ರಾಜ್ಯಾಧ್ಯಕ್ಷರಿಂದ ಹಿಡಿದು ಬೂತ್ ಅಧ್ಯಕ್ಷರವರೆಗೆ ಈ ಪದ ಎಲ್ಲರಿಗೂ ಗೊತ್ತಿರಬೇಕು. ಏನು ಅಂದ್ರೆ ಸಂಪ್ರಸಮ ಅಂದ್ರೆ ಸಂಘಟನಾ ಸಭೆ. ಸಮ್ ಅಂದ್ರೆ ಏನು? ಸಮ್ ಅಂದ್ರೆ ಏನು? ಎಲ್ಲರೂ ಹೇಳ್ಬೇಕು. ಸಮ್ ಅಂದ್ರೆ ಏನು? ಸಮ್ ಅಂದ್ರೆ ಏನು? ಪ್ರ ಅಂದ್ರೆ ಪ್ರವಾಸ. ಪ್ರ ಅಂದ್ರೆ ಏನು?